ರಾಜ್ಯದಲ್ಲಿ ಉಂಟಾಗಿರುವ ರಸಗೊಬ್ಬರ ಅಭಾವ ಶೀಘ್ರ ಬಗೆಹರಿಸುವಂತೆ ಒತ್ತಾಯಿಸಿ ಜೆಡಿಎಸ್ ವತಿಯಿಂದ ರಾಜ್ಯದ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಇಂದು ಪ್ರತಿಭಟನೆ ನಡೆಸುವಂತೆ ಕರೆ ಕೊಟ್ಟ ಹಿನ್ನೆಲೆ ಇಂದು ತುಮಕೂರಿನಲ್ಲಿ ಜೆಡಿಎಸ್ ಮುಖಂಡರು ಪ್ರತಿಭಟನೆ ನಡೆಸಿ ರಸಗೊಬ್ಬರ ಹಾಗೂ ಬಿತ್ತನೆ ಬೀಜ ಶೀಘ್ರ ಪೂರೈಕೆ ಮಾಡುವಂತೆ ಒತ್ತಾಯ ಮಾಡಿದ್ರು. ತುಮಕೂರಿನ ಡಿಸಿ ಕಚೇರಿ ಮುಂದೆ ಜೆಡಿಎಸ್ ಜಿಲ್ಲಾಧ್ಯಕ್ಷ ಅಂಜನಪ್ಪ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ರಸಗೊಬ್ಬರ ಬಿತ್ತನೆ ಬೀಜ ಅಭಾವ ಶೀಘ್ರ ಬಗೆಹರಿಸುವಂತೆ ಆಗ್ರಹಿಸಿದರು. ರಸಗೊಬ್ಬರ ಬಿತ್ತನೆ ಬೀಜ ಪೂರೈಕೆ ಮಾಡದ ಅಸಮರ್ಥ ಲೂಟಿಕೋರ ಸರ್ಕಾರ ಎಂದು ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ರು. ಈ ವೇಳೆ ಜೆಡಿಎಸ್ ಜಿಲ್ಲಾಧ್ಯಕ್ಷ ಅಂಜನಪ್ಪ ಮಾತನಾಡಿ, ರಾಜ್ಯದಲ್ಲಿ ಕಳೆದ 2 ವರ್ಷಗಳಿಂದ ಅಧಿಕಾರ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ ರಾಜ್ಯದ ರೈತರ ಸಮಸ್ಯೆಗೆ ಮತ್ತು ಮಳೆಹಾನಿ, ನೆರೆ ಹಾವಳಿಯಿಂದ ಹಾಗೂ ಮಳೆ ಕೊರತೆಯಿಂದ ಬಾಧಿತವಾದ ರೈತರ ಮತ್ತು ನೊಂದ ಸಂತ್ರಸ್ತರಿಗೆ ಪರಿಹಾರ ನೀಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ ಎಂದು ಕಿಡಿಕಾರಿದ್ರು. ಈ ವೇಳೆ ಡಿಸಿ ಅವರನ್ನ ಭೇಟಿ ಮಾಡಲು ಒಳಗೆ ಬಿಡದ ಪೊಲೀಸ್ ಮತ್ತು ಜೆಡಿಎಸ್ ಮುಖಂಡರ ನಡುವೆ ವಾಗ್ವಾದ ನಡೆದು ಪ್ರತಿಭಟನಾಕಾರರು ಡಿಸಿ ಕಚೇರಿಯ ಗೇಟ್ ತಳ್ಳಿ ಒಳಗೆ ಹೋದ ಘಟನೆ ಕೂಡ ನಡೆಯಿತು. ನಂತರ ತುಮಕೂರು ಎಒ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ರು.
ಈಗಾಗಲೇ ಪಕ್ಷದಿಂದ ಆದೇಶವಾಗಿರೋದ್ರಿಂದ ಇವತ್ತು ತುಮಕೂರು ಜಿಲ್ಲಾ ಜಾತ್ಯತೀತ ಜನತಾದಳದ ವತಿಯಿಂದ ಕೂಡ ಇವತ್ತು ರಸಗೊಬ್ಬರ ಮತ್ತೆ ಬಿತ್ತನೆ ಬೀಜವನ್ನ ರೈತರಿಗೆ ಸರಿಯಾಗಿ ಪೂರೈಕೆ ಮಾಡದಂತ ಅಸಮರ್ಥ ಲೂಟಿಕೋರ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಯನ್ನ ಉದ್ದೇಶಿಸಿ ನಮ್ಮ ಜಾತ್ಯತೀತ ಜನತಾದಳದ ತುಮಕೂರು ಜಿಲ್ಲಾಧ್ಯಕ್ಷರಂತ ಶ್ರೀಯುತ RC Anjanappa ಅವರು ಮಾತಾಡಬೇಕು ಅಂತ.
ಕುಮಾರಸ್ವಾಮಿ ಅವರಿಗೆ, ಜಾತ್ಯತೀತ ಜನತಾ ದಳಕ್ಕೆ ಎಲ್ಲರಿಗೂ ನಮಸ್ಕಾರ. ಈ ದಿನ ತುಮಕೂರು ಜಿಲ್ಲೆಯ ಜನತಾದಳ ಪಕ್ಷದಿಂದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ದಿನ ನಾವು ಪ್ರತಿಭಟನೆಯನ್ನ ಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ಮನವಿಯನ್ನು ಕೊಡೋದಕ್ಕೆ ನಾವೆಲ್ಲ ಇಲ್ಲಿಗೆ ಆಗಮಿಸಿದ್ದೇವೆ. ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ನಮ್ಮ ಪಕ್ಷದ ಮುಖಂಡರುಗಳು ಆಗಿರ್ತಕ್ಕಂಥ ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಶಾಂತಕುಮಾರ್ ಸರ್ ಅವರು ತಿಪಟೂರಿಂದ ಮತ್ತು ನಮ್ಮ ಗುಬ್ಬಿ ಕ್ಷೇತ್ರದ ನಾಗರಾಜಣ್ಣವರು ಮತ್ತು ತಿಮ್ಮಾರೆಡ್ಡಿ ಅವರು, ಕೊಂಡವಾಡಿ ಚಂದ್ರಶೇಖರ್ ಅವರು, ಕುಂಬಣ್ಣ ಅವರು, ಕುಣಿಗಲ್ನ ನಮ್ಮ ನಾಗರಾಜಯ್ಯ ಸಾಹೇಬ್ರ ಮಗ ಜಗಣ್ಣವರು, ತಾಲೂಕು ಅಧ್ಯಕ್ಷರುಗಳಾಗಿರ್ತಕ್ಕಂಥ ಈರಣ್ಣವರು ಮತ್ತು ಕಾಮರಾಜ್ ಅವರು, ಯೋಗಾನಂದ್ ಅವರು ಮತ್ತು ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರು ನಾಗರಾಜ್ ಅವರು, ಜಿಲ್ಲಾ ಪದಾಧಿಕಾರಿಗಳು ಲೋಕೇಶ್ ಅವರು, ಮಹಿಳಾ ಮುಖಂಡರುಗಳಾಗಿರ್ತಕ್ಕಂಥ ಸಾಹಿರಕ್ಕ ಅವರು ಅಂತ ಇದ್ದಾವೆ. ಹಿಂದಿನ ಆಡಳಿತಕ್ಕೆ ಹೋಲಿಸ್ಕೊಂಡ್ರೆ ಇವತ್ತಿನ ದಿವಸ ರೈತರ ಆತ್ಮಹತ್ಯೆಗಳು ಮಿತಿ ಮೀರಿ ಹೋಗ್ತಾ ಇದ್ದಾವೆ. ಇದಕ್ಕೆ ಕಾರಣಗಳು ಹಲವಾರಿದ್ದಾವೆ. ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಹವಾಮಾನ ಇಲಾಖೆ ಈ ಸಾರಿ ಮುಂಗಾರು ಬಹಳ ಚೆನ್ನಾಗಿ ಬರುತ್ತೆ, ಮಳೆ ಚೆನ್ನಾಗಿ ಬರುತ್ತೆ ಕರ್ನಾಟಕ ರಾಜ್ಯಕ್ಕೆ ಅಂತ ಹೇಳಿದ್ರು ಕೂಡ ಇವತ್ತು ರಸಗೊಬ್ಬರಗಳನ್ನ ಬೇಕಾಗಿರ್ತಕ್ಕಂಥ ಒಂದು ರಸಗೊಬ್ಬರವನ್ನ ತರಿಸಿ ರಾಜ್ಯ ಸರ್ಕಾರದವರು ರೈತರಿಗೆ ಹಂಚಿಕೆ ಮಾಡೋದ್ರಲ್ಲಿ ವಿಫಲ ಆಗಿದ್ದಾರೆ. ಈಗಾಗಲೇ ರೈತರು ಕೂಡ ಹಗಲು ರಾತ್ರಿ ಎನ್ನದೆ ರಾಜ್ಯದ ಎಲ್ಲ ಕಡೆ ರಸಗೊಬ್ಬರಕ್ಕಾಗಿ ಯೂರಿಯಾ, DAP ಮತ್ತೊಂದಕ್ಕೆ ರಾತ್ರಿ ಹಗಲು ನಿಂತರೂ ಕೂಡ ಇವತ್ತಿನವರೆಗೂ ಕೂಡ ಬಗೆಹರಿಸ್ತಕ್ಕಂಥ ಶಕ್ತಿ ಈ ಕಾಂಗ್ರೆಸ್ಗೆ ಇಲ್ಲ. ಇಂಥ ಒಂದು ಕಾಂಗ್ರೆಸ್ಗೆ ನಮ್ಮ ಪಕ್ಷದಿಂದ ಧಿಕ್ಕಾರ, ಧಿಕ್ಕಾರ. ಅದೇ ರೀತಿಯಲ್ಲಿ ಪ್ರವಾಹ ಬಂದು ಕೊಚ್ಕೊಂಡೋಗಿದ್ದಾವೆ ಊರುಗಳು, ಜಮೀನುಗಳು, ಬೆಳೆಗಳು ಎಲ್ಲ ಕೂಡ ಒಂದು ಕಡೆಯಿಂದ ಕೊಚ್ಕೊಂಡೋಗಿದ್ದಾವೆ ಉತ್ತರ ಕರ್ನಾಟಕ ಭಾಗದಲ್ಲಿ. ಅವ್ರಿಗೂ ಕೂಡ ಇಲ್ಲಿವರೆಗೂ ಒಂದೇ ಒಂದು ನಯಾ ಪೈಸಾ ಇವತ್ತು ಪರಿಹಾರವನ್ನು ಕೊಟ್ಟಿಲ್ಲ. ಅದಕ್ಕಾಗಿ ಇವತ್ತು ನಾವು ಅದರ ವಿರುದ್ಧ ನಾವು ಇವತ್ತಿನ ದಿವಸ ಹೋರಾಟವನ್ನು ನಾವು
ಪಕ್ಷದ ಎಲ್ಲ ಮುಖಂಡರುಗಳು, ಬಹಳ ಮುಖ್ಯವಾಗಿ ನನ್ನ ತಾಯಿಯಂದ್ರು, ಏನಿವತ್ತು ಒಂದು ಸಾಂಕೇತಿಕ ಹೋರಾಟಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಕರೆ ಕೊಟ್ಟಿದ್ದಾರೆ, ತಾವೆಲ್ಲ ಭಾಗವಹಿಸಿದ್ದಾರೆ. ಬಹಳ ಮುಖ್ಯವಾಗಿ ಮಾಧ್ಯಮ ಮಿತ್ರರಿಗೆ ನಾನು ಈ ಒಂದು ಹೋರಾಟಕ್ಕೆ ನಿಮ್ಮ ಸಹಕಾರವನ್ನು ಕೋರ್ತಾ, ಬಹಳ ವಿಶೇಷವಾಗಿ ಇವತ್ತು ನರಸತ್ತ ಕಾಂಗ್ರೆಸ್ ಸರ್ಕಾರ ಅಂತಾನೆ ಹೇಳ್ಬೇಕು, ನರಸತ್ತ ಮಂತ್ರಿಗಳು ಇವರೆಲ್ಲ ಈ ಒಂದು ಸರ್ಕಾರವನ್ನ, ರಾಜ್ಯವನ್ನ ದಿವಾಳಿಗೆ ತಗೊಂಡು ಹೋಗ್ತಾ ಇರೋದು ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಮತ್ತೆ ನಮ್ಮ ಕೃಷಿ ಮಂತ್ರಿಗಳು ತೆವಲ್ಗೋಸ್ಕರ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀವಿ. ಇವತ್ತು ರಾಜ್ಯಾದ್ಯಂತ ಉತ್ತಮವಾದ ಮಳೆ ಆಗ್ತಾ ಇದೆ, ರೈತರುಗಳಿಗೆ ನಮ್ಗೆ ಇವತ್ತು ರಸಗೊಬ್ಬರ ಸಿಗ್ತಾ ಇಲ್ಲ, ಕಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ. ಕೇಂದ್ರ ಸರ್ಕಾರದಿಂದ ಏನು ರಸಗೊಬ್ಬರವನ್ನು ತರಿಸ್ಕೋಬೇಕು ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ. ಕೇವಲ ಸರ್ಕಾರವನ್ನ, ಅಧಿಕಾರಿಗಳನ್ನ, ವಿರೋಧ ಪಕ್ಷದವ್ರನ್ನ, ಮುಖಂಡರುಗಳನ್ನ ಕಟ್ಟಾಕ್ಲಿಕ್ಕೆ, ಅವ್ರ ವಿರುದ್ಧ ರಾಜಕೀಯ ಷಡ್ಯಂತ್ರ ಮಾಡ್ಲಿಕ್ಕೆ ಅಷ್ಟೇ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಸೀಮಿತ ಆಗಿರುವಂತದ್ದು. ದಯಮಾಡಿ ನಾನು ಜಿಲ್ಲಾಧಿಕಾರಿಗಳ ಮುಖಾಂತರ ಈ ರಾಜ್ಯ ಸರ್ಕಾರಕ್ಕೆ ಏನಿವತ್ತು ಮನವಿಯನ್ನು ಕೊಡ್ತಾ ಇದ್ದೇವೆ, ದಯಮಾಡಿ ಈಗಾಗಲೇ ರೈತರುಗಳನ್ನ ಮುಕ್ಕಾಲು ಭಾಗ ಸಾಯಿಸ್ಬಿಟ್ಟಿದ್ದೀರಾ.
ಯಾವುದೇ ಒಂದು ರೈತರುಗಳ ವಿಚಾರ ಆಗಿರ್ಬೋದು, ನೀರಾವರಿ ಆಗಿರ್ಬೋದು, ರಸಗೊಬ್ಬರ ಆಗಿರ್ಬೋದು, ಬಿತ್ತನೆ ಬೀಜ ಆಗಿರ್ಬೋದು, ಇವತ್ತು ನೋಡ್ತಾ ಇದ್ದೀವಿ. ಬೆಳಿಗ್ಗೆ ಇದ್ರೆ ರೈತರುಗಳು ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ, ಟಿವಿ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ. ಇವತ್ತು ಕಳಪೆ ಬಿತ್ತನೆ ಬೀಜಗಳು, ರಸಗೊಬ್ಬರಗಳು ಸಿಗ್ತಾ ಇಲ್ಲ. ಇವತ್ತು ದಲ್ಲಾಳಿಗಳು ಅಧಿಕಾರಿಗಳ ಮುಖಾಂತರ ದಲ್ಲಾಳಿಗಳು ದುಡ್ಡು ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಕಮಿಷನ್ ಹೊಡಿತಾ ಇದ್ದಾರೆ. ಇವತ್ತು ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ರೈತರುಗಳು ದಿವಾಳಿ ಆಗ್ತಾ ಇದ್ದಾರೆ. ದಯಮಾಡಿ ಈ ಒಂದು ರಾಜ್ಯ ಸರ್ಕಾರಕ್ಕೆ ನಾವು ಈ ಪ್ರತಿಭಟನೆ ಮುಖಾಂತರ ಮನವಿ ಮಾಡ್ತೀವಿ. ಇದು ಕೇವಲ ಒಂದು ಸಾಂಕೇತಿಕ ಹೋರಾಟ, ದಯಮಾಡಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಈ ಸಾಂಕೇತಿಕ ಹೋರಾಟ ಏನಾದ್ರೂ ನೀವು ಮನ್ನಣೆ ಕೊಟ್ಟು ನೀವೇನಾದ್ರೂ ಇವತ್ತೇನು ನಮ್ಗೆ ರಸಗೊಬ್ಬರದ ಕೊರತೆಯನ್ನ ಅತಿ ಶೀಘ್ರದಲ್ಲಿ ನೀವು ನಿವಾರಣೆ ಮಾಡಲಿಲ್ಲ ಅಂತಂದ್ರೆ ತುಮಕೂರು ಜಿಲ್ಲೆ ಅಲ್ಲ, ಇಡೀ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷ ಇವತ್ತು ಒಂದು ಉಗ್ರವಾದ ಹೋರಾಟಕ್ಕೆ ನಾವು ಇಳಿಬೇಕಾಗುತ್ತೆ. ಯಾಕೆ ಅಂತಂದ್ರೆ ಒಂದು ಪ್ರಾದೇಶಿಕ ಪಕ್ಷ ರೈತರ ನೆಲೆಗಟ್ಟಿನಲ್ಲಿ ಏನೇ ಒಂದು ಪಕ್ಷ ರಚನೆ ಆಗಿದೆ. ಇವತ್ತು ರೈತರಿಗೋಸ್ಕರ ನಾವೆಲ್ಲ ಹೋರಾಟ ಮಾಡ್ತಾ ಇರೋ.
ಈ ವರ್ಷ ಮಳೆ ಬೇಗ ಬರುತ್ತೆ ಅಂತ ಇತ್ತು, ಆಗ್ಲೇ ಬೇಗ ಬಂದಿತ್ತು. ಅದು ಮುನ್ಸೂಚನೆ ಬಹುಶಃ ಎಲ್ರಿಗೂ ಗೊತ್ತಿತ್ತು. ಆಮೇಲೆ ಹಲವಾರು, ಏಕೆಂದ್ರೆ ನಮ್ಮ ಎಲ್ಲ ಈ ಭಾಗ ಏನಿದೆ ನಮ್ಮ ಇಂಟೀರಿಯರ್ ಪ್ರದೇಶ, ಇದು ಒಂದ್ ಸ್ವಲ್ಪ ಬರಡು ಪ್ರದೇಶ. ನಮ್ಗೆ ಈಗೇನ್ ಮಳೆ ಬಂದಿದೆ, ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಜಾಸ್ತಿ ಮಳೆ ಬಂದಿದೆ. ನಾರ್ತ್ ಕರ್ನಾಟಕ ಇರ್ಬೋದು, ಎಲ್ಲ ಅಕ್ಕ ಕೊಪ್ಪಳ ಇರ್ಬೋದು, ಆ ಭಾಗದಲ್ಲಿ ಹೆಚ್ಚಿನ ಮಳೆ ಬಂದಿದೆ. ಕೃಷಿ ಸಚಿವರಿಗೆ ಇದ್ರ ಬಗ್ಗೆ ಈಗಾಗಲೇ ತೋಟಗಾರಿಕೆ ಇರ್ಬೋದು, ಕೃಷಿ ಇಲಾಖೆಯಿಂದ ಈಗಾಗಲೇ ಅದ್ರ ಬಗ್ಗೆ ಮಾಹಿತಿ ಇತ್ತು. ಮಾಹಿತಿ ಮೊದಲೇನಂತ ಹೇಳಿದ್ರು, ಈಗಾಗಲೇ ಮಳೆ ಬಂದಿದೆ, ನಮಗೆ ಎಲ್ಲಾ ಸೌಕರ್ಯ, ರಸಗೊಬ್ಬರ ಸೌಕರ್ಯ ಎಲ್ಲ ಇದೆ, ಹಾಗಾಗಿ ಯಾವುದೇ ಸಮಸ್ಯೆ ಆಗಲ್ಲ ಅಂತ ಹೇಳಿದ್ರು. ಈಗ ಏನ್ ಹೇಳ್ತಾರೆ, ನಮ್ಮ ಕೇಂದ್ರ ಸರ್ಕಾರ ಹೊಣೆ ಅಂತಾರೆ. ಅಂದ್ರೆ ಕೇಂದ್ರ ಸರ್ಕಾರ ಹೇಳುತ್ತೆ, ನಮ್ಮ ಏನು ರಾಜ್ಯಕ್ಕೆ ಮೀಸಲಿಟ್ಟಿದ್ದು 6,80,000 ಮೆಟ್ರಿಕ್ ಏನು ಗೊಬ್ಬರ ಮೀಸಲಿಟ್ಟಿದ್ರು ಅದು ಸಂಪೂರ್ಣವಾಗಿ ದಾಸ್ತಾನು ಆಗಿದೆ ಅಂತ ಹೇಳ್ತಾರೆ. ಇಲ್ಲಿ ಹೇಳ್ತಾರೆ 5,40,000 ಮೆಟ್ರಿಕ್ ಟನ್ ಈಗಾಗಲೇ ಹಂಚಿಕೆ ಆಗಿದೆ ಅಂತ ಹೇಳ್ತಾರೆ. ಬಹುಶಃ ಇವ್ರಿಗಾಗ್ಲೇ ಹೇಳ್ತಾ ಇರೋದು ಮೊದಲು ಗೊತ್ತಿತ್ತು, ಈಗ ಗೊತ್ತಿಲ್ಲ ಅಂತ ಅಂದ್ರೆ ಯಾವಾಗ್ಲೂ ನಮ್ಮ ಕೃಷಿ ಸಚಿವರಿಗಿರ್ಬೋದು ಅಥವಾ ರಾಜ್ಯ ಸರ್ಕಾರಕ್ಕಿರ್ಬೋದು, ಅವ್ರಿಗೆ ಏನು ಅಂದ್ರೆ ಏಕೈಕ ಉದ್ದೇಶ ನಮ್ಮ ಕೇಂದ್ರ ಸರ್ಕಾರನ ಹೊಣೆಯಾಗಿ ಮಾಡೋದು, ರಾಜ್ಯದ ಜನರಿಗೆ ಏನಾದ್ರೂ ಒಂದು ಸುಳ್ಳು ಹೇಳಿ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರ್ಸೋದು, ಇದೇ ಪ್ರವೃತ್ತಿಯಾಗಿದೆ. ನೀವು ಯಾವ ವಿಚಾರಗಳು ತಗೊಳ್ಳಿ, GST ವಿಚಾರ ತಗೊಳ್ಳಿ, ಇವತ್ತು ಎಲೆಕ್ಷನ್ ಹೋರಾಟಗಳು ನಡೀತಾ ಇದೆ, ಅದನ್ನು ತಗೊಳ್ಳಿ, ಈಗ ರಸಗೊಬ್ಬರ ತಗೊಳ್ಳಿ, ಯಾವಾಗ್ಲೂ ಕೇಂದ್ರ ಸರ್ಕಾರನೇ ಹೊಣೆ ಮಾಡಿ ರೈತರಿಗೆ ಮಂಕು ಬೂದಿ ಬಳಸ್ತಾ ಇದ್ದಾರೆ. ಇವತ್ತು ನಮ್ಮ ಸರ್ಕಾರ, ಇವತ್ತು ಏನು ಅಂತ ಕಾಂಗ್ರೆಸ್ ಸರ್ಕಾರ ರೈತರಿಗೆ ಅನ್ಯಾಯ ಮಾಡ್ತಾ ಇದೆ. ರಸಗೊಬ್ಬರ ಹಂಚಿಕೆನಲ್ಲಿ ಇವತ್ತು ಕಾಳ ಸಂತಿಕೆನಲ್ಲಿ ಮಾರಾಟ ಆಗ್ತಾ ಇದೆ. ರೈತರಲ್ಲಿ ಇವತ್ತು ಕಂಡೀಷನ್ ಹಾಕಿ ರಸಗೊಬ್ಬರನ ಮಾರಾಟ ಮಾಡ್ತಾ ಇದ್ದಾರೆ. DAP ತಗೋಬೇಕು, ಅವಾಗ ತಗೊಂಡ್ರೆ ಮಾತ್ರ ನಿಮ್ಗೆ ಯೂರಿಯಾ ಕೊಡ್ತೀವಿ ಅಂತಾರೆ. ಯೂರಿಯಾಕ್ಕೆ ಕೆಲವಾರು ಭಾಗದಲ್ಲಿ ನೀವೆಲ್ಲ ನೋಡಿದೀರಾ, ಮಾಹಿತಿಗಳು ನೀವೇ ಮಾಧ್ಯಮ ಪ್ರಚಾರ ಮಾಡಿದೀರಾ, ಡಬಲ್ ರೇಟ್ ಮಾಡಿದಾರೆ ಯೂರಿಯಾಕ್ಕೆ. ಅಂದ್ರೆ ಇಲ್ಲಿ ಮಧ್ಯಮವರ್ತಿಗಳು, ಬ್ರೋಕರ್ಗಳು ದುಡ್ಡು ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ರಾಜ್ಯದ ಕಾಂಗ್ರೆಸ್ ಮುಖಂಡರುಗಳು, ಮಂತ್ರಿಗಳು ಬ್ರೋಕರ್ ಮುಖಾಂತರ ಇಂಡೈರೆಕ್ಟ್ ಆಗಿ ದುಡ್ಡು ತಗೊಳೋದಕ್ಕಾಗಿ ಇವತ್ತು ರಸಗೊಬ್ಬರದಲ್ಲಿ ಅನ್ಯಾಯ ಮಾಡ್ತಾ ಇದ್ದಾರೆ.
ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಸಾರ್ವಜನಿಕರಿಂದ ಅನೇಕ ದೂರುಗಳು ಬರ್ತಾ ಇದ್ದಾವೆ. ಇದೆಲ್ಲವನ್ನು ಕೂಡ ಅರೆಬರೆಯಾಗಿಟ್ಟು ಇವತ್ತು ಇವರು ತರಾತುರಿಯಲ್ಲಿ ಇವರ ಒಂದು ಪ್ರಚಾರದ ಒಂದು ತೆವಲಿಗೋಸ್ಕರ, ಈ ಪ್ರಚಾರಕ್ಕೋಸ್ಕರ ಇವರು ಕಾಮಗಾರಿಗಳನ್ನು ಕಂಪ್ಲೀಟ್ ಮುಗಿಸ್ದಲೇ ಇವತ್ತು ಪ್ರಚಾರವನ್ನು ತಗೊಳ್ಳೋಕೆ ಇವತ್ತು ಹೊರಟಿದ್ದಾರೆ ಈ ಸರ್ಕಾರ. ಮತ್ತು ಅಷ್ಟೇ ಅಲ್ಲ, ಗೊಬ್ಬರದ ಬಗ್ಗೆ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಕ್ಕಂಥ ಒಂದು ಈ ಸರ್ಕಾರ ರೈತರನ್ನ ಕಡೆಗಣಿಸಿ ಇವತ್ತು ತುಂಬಾ ಅನ್ಯಾಯವನ್ನು ಮಾಡ್ತಾ ಇದೆ. ಮತ್ತು ಇವತ್ತು ಎಲ್ಲ ರಂಗಗಳಲ್ಲೂ ಒಂದಲ್ಲ, ಇವತ್ತು ಹಾಸ್ಟೆಲ್ ವಿದ್ಯಾರ್ಥಿಗಳು ತಗೊಳ್ರಿ, ಮತ್ತು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳು ಎಲ್ಲರೂ ಸಹ ತೊಂದರೆ ಕೊಡ್ತಕ್ಕಂಥ ಒಂದು ಈ ಒಂದು ಸರ್ಕಾರ. ಅಲ್ಲಿ ಹಾಸ್ಟೆಲ್ಗಳು ಒಂದು ಕಡೆಗೆ, ಅಲ್ಲಿ ಯಾವುದೇ ಅನುದಾನ ಇಲ್ಲ, ಅಲ್ಲಿ ಮೇಂಟೆನೆನ್ಸ್ ಇಲ್ಲ, ಅಲ್ಲಿ ಮಕ್ಕಳು ಕೂಡ ಪರಿತಪಿಸ್ತಾ ಇದ್ದಾರೆ. ಒಂದು ಕಡೆ ರೈತರ ಸಮಸ್ಯೆ ಇದೆ, ಒಂದು ಕಡೆ ವಿದ್ಯಾರ್ಥಿಗಳ ಸಮಸ್ಯೆ ಇದೆ, ಒಂದು ಕಡೆ ಸಾರ್ವಜನಿಕರ ಸಮಸ್ಯೆ ಇದೆ. ಇಷ್ಟೆಲ್ಲ ಸಮಸ್ಯೆಗಳಿರುವ ಅಭಿವೃದ್ಧಿಯ ಕೆಲಸಗಳಿಗೆ ಯಾವುದೇ ರೀತಿಯ ಒತ್ತನ್ನು ಕೊಡದೆ ನಾವು 50 ಕೋಟಿ ಕೊಡಿ, ಯಾವ 50 ಕೋಟಿ ಇದುವರೆಗೂ ಬಿಡುಗಡೆ ಆಗಿಲ್ಲ. ಸುಮ್ಮನೆ ಮಾತಿನಲ್ಲಿ ಹೇಳಿದ್ದಾರೆ. ಆ ಮಾತಿನ ಒಂದು 3 ವರ್ಷಕ್ಕೆ ಮುಕ್ತಾಯ ಮಾಡ್ತಾರೋ, ಇನ್ನೊಂದು 2 ವರ್ಷ ಸ್ಟಾರ್ಟ್ ಮಾಡ್ತಾರೋ ಗೊತ್ತಿಲ್ಲ. ಇವರ ಅಧಿಕಾರ ಅವಧಿಯಲ್ಲಿ ಯಾವುದೇ ಅಭಿವೃದ್ಧಿಗಳು ಕಾಣದಲ್ಲೇ ಇವತ್ತು ಈ ಸರ್ಕಾರ 5 ವರ್ಷ ಮುನ್ನಡೆದಿದೆ ಎಂಬುದು ನಮಗೆಲ್ಲ ಗೊತ್ತಾಗಿರ್ತಕ್ಕಂಥ ವಿಚಾರ. ಸನ್ಮಾನ್ಯ ಬಂಧುಗಳೇ, ಸಾರ್ವಜನಿಕರು ಮಾತಾಡ್ತಕ್ಕಂಥ ಮಾತುಗಳು, ಸಾರ್ವಜನಿಕರು ಕೇಳ್ತಕ್ಕಂಥ ಮಾತುಗಳು, ಈ ಸರ್ಕಾರದಲ್ಲಿ ಏನೇನು ಕೆಲಸ ಆಗಲ್ಲ ರೀತಿಯಲ್ಲಿ ಒಂದು ಸಾರ್ವಜನಿಕರು ಚಡಪಡಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಪಕ್ಷದ ವತಿಯಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳು, ತಾಲೂಕು ಕೇಂದ್ರಗಳಲ್ಲಿ ಕೂಡ ಈ ಪ್ರತಿಭಟನೆ ನಂಬಿಕೊಂಡು ಇವತ್ತು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಇವತ್ತು ಪ್ರವಾಸವನ್ನು ಮಾಡ್ತಾ ಇದ್ದಾರೆ.
ಪಾಪ ಓಟ್ ಹಾಕದಂತ ರೈತರನ್ನ ಮರ್ತಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಒಬ್ಬ ರೈತರು ಒಬ್ಬ ತಾಲೂಕ್ ಆಫೀಸ್ನಲ್ಲಿ ಹೋಗಿ ಧೈರ್ಯವಾಗಿ ಮಾತಾಡೋಕ ಅವಕಾಶ ಇಲ್ಲ. ಅವ್ರ ಖಾತೆ ಪಾಣಿ ಇರ್ಬೋದು, ಏನೇ ಮಾಡ್ಕೊಳ್ಳೋಕ್ಕೂ ಅವಕಾಶ ಇಲ್ಲ. ಈ ರಾಜ್ಯದಲ್ಲಿ ನಮ್ಮ ದೌರ್ಭಾಗ್ಯ ಏನು ಈ ಸರ್ಕಾರ ಬಂದಿರೋದು, ಅದರಲ್ಲೂ ವಿಶೇಷವಾಗಿ ನಮ್ಮ ಜಿಲ್ಲೆ, ಆ ದೇವರೇ ಕಾಪಾಡಬೇಕು. ಅಧಿಕಾರಿಗಳು ಯಾರು ಯಾರು ರೈತರ ಕಡೆಗೆ ತಿರುಗು ನೋಡಲ್ಲ. ಅದರಲ್ಲೂ ನಮ್ಮ ಜಿಲ್ಲಾ ಆಫೀಸಿಗೆ ಬಂದ್ರೆ ನಮ್ಮ ತಾಲೂಕಲ್ಲೊಬ್ಬ ರೈತ ಮೊನ್ನೆ ಫೋನ್ ಮಾಡ್ದ, ಅಣ್ಣ DC ಭೇಟಿ ಮಾಡ್ಬೇಕು, ಬಾರಣ್ಣ ಹೋಗೋಣ, ಸ್ವಲ್ಪ ಏನೋ ಮನವಿ ಕೊಡ್ಬೇಕು ಅಂತ. ಯಪ್ಪ, ನೀನೇನಾರ ನರೇಂದ್ರ ಮೋದಿ ಅವ್ರನ್ನ ಭೇಟಿ ಮಾಡೋದೇನಾರ ಇದ್ರೆ ಹೇಳು, ಬರ್ತೀನಿ ಡೆಲ್ಲಿಗೆ. ಯಾಕೆಂತಂದ್ರೆ ರೈತರು ಲೆಟರ್ ಹಿಡ್ಕೊಂಡು ರೈತರ ಪರವಾಗಿ ನಾನು ನರೇಂದ್ರ ಮೋದಿ ಬೇಕಾದ್ರೆ ನಾನು ಭೇಟಿ ಮಾಡಿಸ್ಕೊಡ್ತೀರಣ್ಣ, ಆದ್ರೆ ಜಿಲ್ಲಾಧಿಕಾರಿ ದಯಮಾಡಿ ಹೇಳ್ಬೇಡಣ್ಣ ಅಂದೆ. ಯಾಕೆಂತಂದ್ರೆ ಅಷ್ಟೊಂದು ಕೆಟ್ಟೋಗಿದೆ ನಮ್ಮ ತಾಲೂಕು ಜಿಲ್ಲೆ ಆಡಳಿತ. ಪಾಪ ಅವರು ಜಿಲ್ಲಾಧಿಕಾರಿ ಬರೀ ಮಿನಿಸ್ಟರ್ಗಳಿಗೆ ಅವ್ರಿಗೆ ಇವ್ರಿಗೆ ಪ್ರೋಟೋಕಾಲ್ ಕೊಡೋದ್ರಲ್ಲೇ ಪಾಪ ಬ್ಯುಸಿಯಾಗಿರ್ತಾರೆ. ನಮ್ಮ ರೈತರ ಸಂಕಷ್ಟನ ಯಾರೂ ಕೇಳ್ತಾ ಇಲ್ಲ. ಏನು ಅಧಿಕವಾಗಿ ಗೆದ್ದಂತ ಈ ಜಿಲ್ಲೆನಲ್ಲಿ ಕಾಂಗ್ರೆಸ್ ನಾಯಕರುಗಳು ಗೊತ್ತಾ ಇರ್ಬೋದು, ಪಾಪ ಇಡೀ ನಮ್ಮ ಜಿಲ್ಲೆಯ ರೈತರ ಹೋರಾಟ ಮಾಡಿದ್ರು ಲಿಂಕೆನಲ್ಲಿ ರೈತರನ್ನ ಬೆದರಿಸಂತ ಕಾರ್ಯಕ್ರಮ ಮಾಡಿದ್ರು ಅಧಿಕಾರಿಗಳನ್ನ ಇಟ್ಕೊಂಡು. ಪಾಪ ಅವ್ರ ಪರವಾಗಿ ಯಾರು ಧ್ವನಿ ಎತ್ತಲಿಲ್ಲ. ಅದರಲ್ಲೂ ಅಂದ್ರೆ ಗೆದ್ದಂತ ಏನು ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳು ಇರ್ಬೋದು, ಶಾಸಕರು ಇರ್ಬೋದು, ಯಾರು ಧ್ವನಿ ಎತ್ತಲಿಲ್ಲ.